ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವ್ರಿಗೆ ಎಲ್ರಿಗೂ ನಮಸ್ಕಾರ ಎಸ್ಪೆಷಲಿ ಈ ಪ್ರೋಗ್ರಾಮ್ನ ವೀಕ್ಷಿಸ್ತಿರೋ ಎಲ್ಲ ನನ್ನ ಬಿ ಎ ಪಿ ಎಸ್ಗೆ ಲವ್ ಯು ಅಂತ ಮಾತು ಸ್ಟಾರ್ಟ್ ಮಾಡ್ತೀನಿ ಇವತ್ತು ನಿಮ್ಮಗಳ ಜೊತೆನೇ ನನಗೂ ಸರ್ಪ್ರೈಸಿಂಗು ನಾನು ಕೇಳಿದ್ದೆ ಸಿನಿಮಾ ಹೆಸರು ಏನಿರ್ಬೋದು ಅಂತ ಹೇಳಿರಲಿಲ್ಲ ರಾಮರಸ ಅಂತ ತುಂಬಾ ಚೆನ್ನಾಗಿ ಇಟ್ಟಿರುವಂಥ ಟೈಟ್ಲು ಎಷ್ಟು ಜನ ಕುಡಿದಿರ ರಾಮರಸ ಇಲ್ಲಿ ಅಂತ ಕೇಳಿದೆ ನಾನು ಸೊ ಆ್ಯಕ್ಚುಲಿ ನಮ್ಮ ದಿವಂಗತ ದ್ವಾರಕೇಶ್ ಸರ್ ಅವರು ನಿನ್ನೆ ಇರಬೇಕಿತ್ತು ಪ್ರೋಗ್ರಾಮು ಬಟ್ ಮೊನ್ನೆ ಅವ್ರದ್ದು ಇನ್ಸಿಡೆಂಟ್ ಆಗಿರೋದ್ರಿಂದ ಇವತ್ತು ಪೋಸ್ಟ್ ಬೋನ್ ಆಯಿತು ಇಲ್ಲಾಂದರೆ ರಾಮ್ ರಸ ರಾಮನವಮಿಗೆ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಆಯಿತು ಇದು ಪೋಸ್ಟ್ ಬೋನ್ ಆಗಿರೋದ್ರಿಂದ ಇವತ್ತು ಮಾಡಿರೋದು ಆ್ಯಂಡ್ ಆಲ್ಸೋ ಈ ಪ್ರೋಗ್ರಾಮ್ಗೆ ಬರೋದಕ್ಕೆ ನನಗೆ ಮೂರು ರೀಸನ್ಸ್ ಇದೆ ಒಂದು ಗುರುದೇಶ್ ಪಾಂಡೆ ಸರ್ ಏನಕ್ಕೆ ಅಂದ್ರೆ ಸಾಕಷ್ಟು ಜನ ನ್ಯೂ ಕಮರ್ಸ್ನಾಗ್ಲಿ ನಿರ್ದೇಶಕರಾಗ್ಲಿ ಚಾನ್ಸ್ ಕೊಡ್ತಾರೆ ಅಂಡ್ ಆಲ್ಸೋ ಅದಕ್ಕಿಂತ ಜಾಸ್ತಿ ಹಾನೆಸ್ಟ್ಲಿ ಟಾಕಿಂಗ್ ನಮ್ಮ ಅಣ್ಣನ ಜೊತೆ ಎರಡು ಸಿನಿಮಾ ಮಾಡಿರೋ ಡೈರೆಕ್ಟರು ಲಾಸ್ಟ್ ಟೈಮ್ ನಾನು ಪುನೀತ್ ಸರ್ ಬಂದಾಗಲೂ ಇದನ್ನೇ ಹೇಳಿದ ತಿರ್ಗಾ ರಿಪೀಟ್ ಮಾಡ್ತಾ ಇದ್ದೀನಿ ಸಂಹಾರ ಮತ್ತೆ ರುದ್ರ ತಾಂಡವ ನಮ್ಮಅಣ್ಣನ ಜೊತೆ ಮಾಡಿದ್ರು ಆ ಬಾಂಡಿಂಗ್ ಇದೆ ಎರಡನೇ ರೀಸನ್ನು ಇಟ್ಸ್ ಬಿಂಗ್ ಅನಿಲ್ ಯಾದವ್ ನನ್ನ ಗೆಳೆಯ ಅಂತ ಹೇಳ್ಬೋದು ಬ್ರದರ್ ಅಂತ ಹೇಳ್ಬೋದು ಸೊ ಹಳೆ ಪರಿಚಯ ಅನಿಲ್ ಯಾದವ್ಗೋಸ್ಕರ ಬಂದೆ ಆ್ಯಂಡ್ ಮೂರನೇ ರೀಸನ್ನು ಸಾಕಷ್ಟು ಜನ ನ್ಯೂ ಕಮರ್ಸ್ ಲಾಂಚ್ ಆಗ್ತಾ ಇದ್ದಾರೆ ಅಂದ್ರೆ ಒಂದು ಎಕ್ಸೈಟ್ಮೆಂಟ್ ಹಾನೆಸ್ಟ್ಲಿ ಯಾಕೆಂದರೆ ನಾವು ಮೈತ್ರಿ ಅನ್ನೋ ಸಿನಿಮಾ ನೋಡಿದ್ವಿ ಗಿರಿರಾಜ್ ಸರ್ದು ಕಂಟೆಂಟ್ ಓರಿಯೆಂಟೆಡ್ ಮತ್ತು ಆಡಿಯನ್ಸ್ನ ಹಿಡಿದಿಟ್ಕೊಳ್ಳೋ ಅಂಥ ಒಂದು ತಾಕತ್ತಿದೆ ಇದೆ ಏನಕ್ಕೆ ಅಂದರೆ ಆಡಿಯನ್ಸ್ ಪಲ್ಸ್ ಗೊತ್ತಿದೆ ಅವ್ರಿಗೆ ಸೊ ಅವರು ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇರೋದೇ ಖುಷಿ ವಿಚಾರ ಸೊ ಈ ಮೂರು ರೀಸನ್ಗೆ ನಾನು ಇಲ್ಲಿರೋದು ಥ್ಯಾಂಕ್ ಯು ಸೋ ಮಚ್ ನನ್ನ ಇಲ್ಲಿ ಕರೆದಿರೋದಕ್ಕೆ ಲವ್ ಯು ಆರ್ ಜಯ ಅಂಚನೆ ಆಲ್ ದ ವೆರಿ ಬೆಸ್ಟ್ ಅಣ್ಣ ಮಾಧ್ಯಮದವ್ರ ಕೆಲ್ಸ ನೀನ್ ಮಾಡ್ತಾ ಇದ್ದೀರಣ್ಣ ಅಲ್ಲ ಆಚೆ ಹೇಳ್ತೀ ಬಣ್ಣ